ಒಂದು ಊರಲ್ಲಿ ಒಬ್ಬ ಶತ ಸೋಂಬೇರಿ ಇರ್ತಾನೆ. ಅವನು ಕೂತಲ್ಲೇ ಎಲ್ಲ ಬರಬೇಕು, ಕೂತಲ್ಲೇ ಎಲ್ಲ ಕೆಲಸ ಆಗಬೇಕು. ಹೀಗಿದ್ದಾಗ ಒಂದಿನ ಊರವರು ಮನೆಯವರೆಲ್ಲ ಸಿಕ್ಕಾಪಟ್ಟೆ ಬೈದು ಬಿಡ್ತಾರೆ. ಅವನು ಬೇಜಾರಾಗೋಗುತ್ತೆ, ಏನ್ ನನಗೆ ಎಲ್ಲರೂ ಹೀಗೆ ಹೇಳ್ತಾರೆ, ಹೀಗೆ ನಡೆಸ್ಕೊಳ್ತಾರೆ, ನಾನು ಇದು ಹೋಗ್ತೀನಿ ಅಂತ ಹೇಳಿ ಕಾಡಿಗೆ ಹೊರಟೋಗ್ಬಿಡ್ತಾನೆ. ಅವನು ಕಾಡಲ್ಲಿ ಒಂದ್ ಕಡೆ ಕೂತಿರ್ಬೇಕಾದ್ರೆ ಅಲ್ಲೇ ಹತ್ರದಲ್ಲಿ ಒಂದು ಮುದಿ ತೋಳ ಮಲಗಿರುತ್ತೆ. ಈ ಮುದಿ ತೋಳಕ್ಕೆ ಬೇಟೆ ಆಡೋಕ್ಕಂತೂ ಆಗೋದಿಲ್ಲ. ಹೇಗೆ ಬದುಕ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆ ಕಡೆಯಿಂದ ಒಂದು ಸಿಂಹ ಬರುತ್ತೆ. ಇನ್ನೇನು ಸಿಂಹ ಮುದಿ ತೋಳನ್ನು ನೋಡ್ಬಿಟ್ಟು ಹೊಡೆದ್ಬಿಟ್ಟು ತಿನ್ಬಿಡುತ್ತೆ ಅಂತ ಅನ್ಕೊಳ್ತಾ ಇರ್ಬೇಕಾದ್ರೆ ಸಿಂಹ ತನ್ನ ಬಾಯಲ್ಲಿರೋ ದೊಡ್ಡ ಮಾಂಸದ ತುಂಡನ್ನ ತೋಳ ಎದುರುಗಡೆ ಹಾಕಿ ಹೊರಟೋಗುತ್ತೆ. ತೋಳ ಅದನ್ನ ತಿಂದು ಬದುಕೊಂಡ್ಬಿಡುತ್ತೆ. ಅನ್ಕೊಳ್ತಾನೆ, ಅಲ್ವಾ, ಹುಚ್ಚಿಗೆ ದೇವರು ಹುಲ್ಮೇಸಲ್ಲ, ಆ ಮುದಿ ತೋಳಕ್ಕೆ ಊಟ ಸಿಗ್ತಾ ಇದೆ ಅಂತಂದ್ರೆ ನನಗೂ ಏನಾದ್ರೂ ಇರಬೇಕು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಒಂದು ದಿನ ಇರ್ತಾನೆ, 2 ದಿನ ಇರ್ತಾನೆ, 3 ದಿನ ಇರ್ತಾನೆ, ಯಾವುದೇ ಊಟ ಸಿಗೋದೇ ಇಲ್ಲ. ದೇವ್ರನ್ನ ಬೈಕೊಂಡು ಹೊರಡೋಕೆ ಶುರು ಮಾಡ್ತಾನೆ. ಮುದಿ ತೋಳು ಕೊಟ್ಟು ದೇವ್ರು ನನಗೂ ಊಟ ಕೊಡ್ಲಿಲ್ವಲ್ಲ ಅಂತ ವಾಪಸ್ ಊರ್ ಕಡೆಗೆ. ಅವಾಗ ಒಬ್ರು ಸನ್ಯಾಸಿ ಸಿಗ್ತಾರೆ. ಏನಾಯ್ತು ಅಂತ ಕೇಳ್ತಾರೆ. ಹೇಳ್ತಾನೆ, ಹೀಗಾಯ್ತು, ಆ ಮುದಿ ತೋಳಕ್ಕೆ ಊಟ ದೇವ್ರ ಕೊಟ್ಟ ನನಗೆ ಕೊಡ್ಲಿಲ್ಲ ಅಂತ. ಸನ್ಯಾಸಿಗಳು ಹೇಳ್ತಾರೆ, ಒಂದು ವೇಳೆ ಆ ಮುದಿ ತೋಳಕ್ಕೆ ಸಿಕ್ಕದಾಗೆ ಊಟ ನಿನಗೆ ಸಿಗ್ತಾ ಇಲ್ಲ ಅಂತಂದ್ರೆ, ನೀನು ಅನ್ಕೊಂಡಂಗೆ ಆಗ್ತಾ ಇಲ್ಲ ಅಂತಂದ್ರೆ, ಬಹುಶಃ ದೇವ್ರು ನಿನ್ನ ಆ ಮುದಿ ತೋಳದ ತರ ನೋಡ್ತಾ ಇಲ್ಲ, ಬಹುಶಃ ಊಟ ಹಾಕೋ ಸಿಂಹದ ತರ ನೋಡ್ತಾ ಇದ್ದಾನೆ, ಆ ತರ ಬದುಕೋಕ್ ಶುರು ಮಾಡು ಅಂತ. ಜೀವನದಲ್ಲಿ ನೀವು ಬೇಕಾಗಿರೋದು, ನೀವು ಅಂದ್ಕೊಂಡಿರೋದು ನಿಮಗೆ ಸಿಗ್ತಾ ಇಲ್ಲ ಅಂತಂದ್ರೆ ನೀವು ಕರೆಕ್ಟಾಗಿ ಮಾಡ್ತಾ ಇದ್ದೀರಾ ಅಂತ ನೀವು ಕ್ವಶನ್ ಮಾಡ್ಕೋಬೇಕಾಗುತ್ತೆ. ನೀವು ಆ ಮುದಿ ತೋಳದ ತರ ಬದುಕ್ತಾ ಇದ್ದೀರೋ, ಆ ಹುಡುಗನ್ ತರ ಬದುಕ್ತಾ ಇದ್ದೀರೋ, ಅಥವಾ ಸಿಂಹದ ತರ ಬದುಕ್ತಾ ಇದ್ದೀರೋ ಅಂತ ಯೋಚನೆ ಮಾಡ್ತಾ ಇರ್ಬೇಕಾಗತ್ತೆ. ಸಿಗ್ತಾ ಇಲ್ಲ ಅಂತಂದ್ರೆ ಬಹುಶಃ ನೀವು ಮುದಿ ತೋಳದ ತರ ಬದುಕ್ತಾ ಇದ್ದೀರಾ, ಸಿಂಹದ ತರ ಬದುಕೋಕ್ ಶುರು ಮಾಡಿ. ಅದು ದೇವ್ರ ಪ್ಲಾನ್. ಯೋಚನೆ ಮಾಡಿ.